ಸರ್ಕಾರ ಬದಲಾವಣೆ ಆಗಬೇಕು, ಯಾರು ಮುಖ್ಯಮಂತ್ರಿ ಆಗ್ಬೇಕಂತಕ್ಕಂಥದ್ದು ನಾವು ಹಲವಾರು ಸಲ ಮಾತನಾಡಿದ್ದೀವಿ. ನೀವು 2.5 ವರ್ಷದಿಂದ ಅದನ್ನೇ ಕೇಳ್ತಾ ಇದ್ದಾರೆ. ಅಥವಾ ಬಿಜೆಪಿಯವರು ಪ್ರತಿ ಮೊದಲನೇ ದಿವಸ ಭವಿಷ್ಯ ಹೇಳ್ತಾನೆ ಬಂದಿದ್ದಾರೆ, ಅವ್ರು ಒಳ್ಳೇದಾಗಲಿ. ಈಗ ನಮ್ಮ ಭವಿಷ್ಯನೇ ಐತೆ, ಪ್ರಧಾನಮಂತ್ರಿಯವರು 5 ವರ್ಷ ಇರಲ್ಲ ಅಂತ ಭವಿಷ್ಯ ನೀವು ಕೇಳ್ತಾರೆ, ಬಿಜೆಪಿ ಕೇಳಲ್ಲ ನೀವು. ನಮ್ದು ಒಂದಿದೆ, 5 ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು 5 ವರ್ಷ ಪ್ರಧಾನಮಂತ್ರಿ ಆಗಿರಲ್ಲ. ಒಳಗೆ ಬಹಳ ಒತ್ತಡ ಇದೆ, ತಿಕ್ಕಾಟ ಇದೆ, ಫಾರಿನ್ ಪಾಲಿಸಿಗಳು ಫೇಲ್ ಆಗಿಬಿಟ್ಟಿದ್ದಾವೆ. ಚಂದ್ರಬಾಬು ನಾಯ್ಡು ಈಗ 100 ರೂಪಾಯಿ ನೋಟು 200 ರೂಪಾಯಿ ಪ್ರಿಂಟ್ ಮಾಡಂತ ಹೇಳ್ತಾ ಇದ್ದಾರೆ. 2000 ರೂಪಾಯಿ ನೋಟ್ ಇವತ್ತು ಸಿಗ್ತಾ ಇಲ್ಲ ಮಾರ್ಕೆಟ್ನಲ್ಲಿ. ಇದನ್ನು ಬಹಳ ದೊಡ್ಡ ಚರ್ಚೆ ಇದೆ, ಇದನ್ನ ನೀವು ತಗೋಬೇಕು. ದಯಮಾಡಿ I request you friends to speak about this also ಅಂತ ತಮಗೆ ಮನವಿ ಮಾಡ್ತೀನಿ.
ಬಿಜೆಪಿ ಅವ್ರು ಯಾಕೆ ಈ ತರ ಹೇಳ್ತಾರೆ?
ಬಿಜೆಪಿ ಅವರಿಗೆ ಬಿಜೆಪಿ ಏನ್ ಹೇಳ್ತಾರಲ್ಲ, ಈಗ ಅವ್ರ ಪ್ರಶ್ನೆಗಳಿಗೆ ಅಥವಾ ಅವ್ರು ಹೇಳಿರ್ತಕ್ಕಂಥ ನಾವು ಹೇಳಕ್ ಆಗೋದಿಲ್ಲ. ಸೊ ಅವ್ರನ್ನೇ ನೀವು ಕೇಳ್ಬೇಕು, ಏನ್ ಬೇಸಿಸ್ ಮೇಲೆ ಹೇಳ್ತಾರೆ ನೀವು ಅವ್ರನ್ನೇ ಕೇಳ್ಬೇಕು.
ಹಾಗಾದ್ರೆ ಬದಲಾವಣೆ ಏನು ಇರಲ್ವ ಸರ್? ತಾವು ಸರ್ಕಾರದ ಒಂದು ಭಾಗ ಆಗಿದ್ದೀರಾ.
ಇಲ್ಲ, ಆ ಥರದ್ದು ಏನಿಲ್ಲ ಅಲ್ರಿ. ನೀವೇ ಕೇಳಿದ್ರೆ ನಾವ್ ಏನ್ ಹೇಳೋಣ ಈಗ? ಅದ್ರ ಬಿಟ್ಟು ಬೇರೆ ದುರಂತ ಸಮಸ್ಯೆಗಳಿದಾವೆ, ಬಹಳ ಇಂಪಾರ್ಟೆಂಟ್ ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಚರ್ಚೆ.